ವಿಷಮುಕ್ತ ಸಂಕ್ರಾಂತಿ ವರದಶ್ರೀ ಫೌಂಡೇಶನ್ ವತಿಯಿಂದ ವಿನೂತನ ಕಾರ್ಯ. ಕಳೆದ ಹದಿನೈದು ವರ್ಷಗಳಿಂದ ಸಮಾಜಮುಖಿ ಪರಿಸರ, ಸಾವಯವ ಕೃಷಿ, ದೇಸಿ ಗೋವುಗಳ ಸಾಕಣೆಯಂತಹ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ವರದಶ್ರೀ ಫೌಂಡೇಶನ್ ಈ ಬಾರಿ ವಿಷಮುಕ್ತ ಸಂಕ್ರಾಂತಿ ಆಚರಣೆಗೆ ಮುಂದಾಗಿದೆ ಎಂದು ಫೌಂಡೇಶನ್ ಸಂಸ್ಥಾಪಕ mallikarjunredder ಹೇಳಿದರು. ನಗರದಲ್ಲಿಂದು ಮಾತನಾಡಿದ ಅವರು, ಸಂಕ್ರಾಂತಿ ದಿನದಂದು ರಾಜ್ಯದ ಪುಣ್ಯಕ್ಷೇತ್ರಗಳಾದ ಇತರ ಕಡೆಗಳಲ್ಲಿ ನದಿಗಳಲ್ಲಿ ಪುಣ್ಯಸ್ನಾನದ ಹೆಸರಲ್ಲಿ ಶಾಂಪೂ, ಸಾಬೂನು ಬಳಕೆ ಮಾಡುತ್ತಿದ್ದು, ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಟ್ಟೆಗಳನ್ನು ನೀರಿಗೆ ಎಸೆಯುತ್ತಿದ್ದು, ನದಿ ನೀರು ಕಲುಷಿತಗೊಂಡು ಪರಿಸರ, ಜಲಚರ ಪ್ರಾಣಿಗಳಿಗೆ ಕಂಟಕವನ್ನ ತರುತ್ತಿದೆ. ಈ ನಿಟ್ಟಿನಲ್ಲಿ ಕಲುಷಿತ ನೀರು ಜನ ಜಾನುವಾರುಗಳ ಆರೋಗ್ಯದ ಮೇಲೂ ಕೆಟ್ಟ ಪರಿಣಾಮ ಕೂಡ ಬೀರುತ್ತಿದೆ. ಇದನ್ನು ಮನಗಂಡ ವರದಶ್ರೀ ಫೌಂಡೇಶನ್ ಕಳೆದ ಮೂರು ವರ್ಷಗಳಿಂದ ವಿಷಮುಕ್ತ ಸಂಕ್ರಾಂತಿ ಪುಣ್ಯಸ್ನಾನಕ್ಕಾಗಿ ಶಾಂಪೂ, ಸಾಬೂನು, ಪ್ಲಾಸ್ಟಿಕ್ ಬಿಡಿ, ಕಡಲೆ ಹಿಟ್ಟು ಬಳಸಿ ಅಭಿಯಾನವನ್ನ ಕೈಗೊಂಡಿದೆ ಎಂದರು. ಪುಣ್ಯಕ್ಷೇತ್ರ ಸೇರಿದಂತೆ ಇನ್ನಿತರ ಕಡೆಗಳಲ್ಲಿ ಈ ಬಾರಿ ಸುಮಾರು ಇಪ್ಪತ್ತೈದು ಕ್ವಿಂಟಲ್ನಷ್ಟು ಕಡಲೆ ಹಿಟ್ಟಿನ ಪ್ಯಾಕೆಟ್ಗಳನ್ನು ಮಾಡಿ ಹಂಚಿಕೆ ಮಾಡಲಾಗುತ್ತಿದ್ದು, ಹಂಪಿ, ಸವದತ್ತಿ, ಕೂಡಲ ಸಂಗಮ, ಮಂತ್ರಾಲಯ, ಧರ್ಮಸ್ಥಳ, ಶೃಂಗೇರಿ, ಶಿವಮೊಗ್ಗ, ಗೋಕರ್ಣ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಕಡಲೆ ಹಿಟ್ಟಿನ ಪ್ಯಾಕೆಟ್ಗಳನ್ನು ನೀಡಲಾಗುತ್ತಿದೆ ಎಂದು ವರದಶ್ರೀ ಫೌಂಡೇಶನ್ ಸಂಸ್ಥಾಪಕ mallikarjunredder ತಿಳಿಸಿದರು.
ಇಂದ ಸ್ನಾನ ಮಾಡಿ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ, ಏನಂತ ಹೇಳಿ ತಾವೆಲ್ಲ ಏನೇನು ಕಾರ್ಯಕ್ರಮ?
ಆ, ಹ್ಮ್. ಆ, ಕನ್ನಡ ನಾಡಿನ ಎಲ್ಲ ಜ- ಜನತೆಗೂ ವರದಶ್ರೀ ಫೌಂಡೇಶನ್ ವತಿಯಿಂದ ನಮಸ್ಕಾರಗಳು ಮತ್ತು ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳೊಂದಿಗೆ. ಆ, ಪ್ರತಿ ವರ್ಷ ಮಕರ ಸಂಕ್ರಮಣಕ್ಕೆಲ್ಲರೂ ಸ್ನಾನಕ್ಕೆ ತೀರ್ಥಕ್ಷೇತ್ರಗಳಿಗೆ ನಾಡಿನ ಜನ ತೆರಳುತ್ತಾರೆ. ಆ, ಬಹುತೇಕ ನಮ್ಮ ರಾಜ್ಯದಲ್ಲಿ ಏಳು ಕೋಟಿ ಜನರೊಳಗೆ ಎರಡರಿಂದ ಎರಡೂವರೆ ಕೋಟಿ ಜನ ತೀರ್ಥಕ್ಷೇತ್ರಗಳಿಗೆ ಸ್ನಾನಕ್ಕೆ ಅವತ್ತು ತೆರಳುತ್ತಾರೆ. ಆದರೆ ಅವತ್ತು ಒಂದೇ ದಿನ ನಾವೆಲ್ಲರೂ ಪುಣ್ಯ ಸ್ನಾನದ ಹೆಸರ ಮೇಲೆ ಅಲ್ಲಿ ಹೋಗಿ ನದಿಗಳಿಗೆ ಸೋಪು ಶ್ಯಾಂಪು ಹಾಕಿ ಸ್ನಾನ ಮಾಡೋದು, ಅಲ್ಲಿ ಪೇಸ್ಟ್ ಹಲ್ಲು ತಿಕ್ಕಿ ಪೇಸ್ಟನ್ನು ಚ ಪಾಕೆಟ್ಗಳನ್ನು ಚೆಲ್ಲೋದು ಮಾಡ್ತಾ ಅಲ್ಲಿ ನಾವು ಒಟ್ಟಾರೆ ಅವತ್ತು ಒಂದೇ ದಿನ ನಾವು ಪರಿಗಣನೆಗೆ ತೊಗೊಂಡ್ರೆ ಎಂತಕ್ಕೆ ತಪ್ಪು ಮಾಡ್ತಾ ಇದ್ದೀವಿ ಅಂದರೆ, ಒಬ್ಬ ಮನುಷ್ಯ ಕನಿಷ್ಠ ಮೂವತ್ತು ಗ್ರಾಮ್ ಶ್ಯಾಂಪು ಚೀಟನ್ನು ಹರಿದು ತಲೆಗೆ ಹಾಕಿ ತಲೆ ತೊಳ್ಕೊಂಡ್ರೆ ನೀರೊಳಗೆ ಶ್ಯಾಂಪು ಹೋಗ್ತದೆ. ಮೈಗೆ ಹಚ್ಚು ಸೋಪನ್ನು ತೊಳ್ಕೊಂಡ್ರೆ ಅವತ್ತೆಲ್ಲರದು ಸೋಪ್ ಅಲ್ಲೇ ಬಿಟ್ಟು ಬಂದ್ಬಿಡ್ತೀವಿ. ಆ ಮತ್ತು ಆ ಸೋಪು ಮತ್ತು ಶ್ಯಾಂಪುವಿನ ಪ್ಲಾಸ್ಟಿಕ್ ಅಲ್ಲೇ ಒಗಿತೀವಿ. ಹಲ್ಲು ತಿಕ್ಕೊಂಡಿರೋ ಪೇಸ್ಟಿಂದು ಪ್ಲಾಸ್ಟಿಕ್ ಸಹಿತ ಅಲ್ಲೇ ಒಗಿತೀವಿ. ಇದರ ಮುಖಾಂತರ ನಮ್ಮ ಜಲಚರಗಳಿಗೆ ಮತ್ತು ಜೀವ ಜಲಕ್ಕೆ ಅವತ್ತು ಏನಂದರೆ ಕನಿಷ್ಠ ನನ್ನ ಅಂದಾಜು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಟ್ಯಾಂಕರ್ನಷ್ಟು ವಿಷ ಶ್ಯಾಂಪುವಿನ ಮುಖಾಂತರ ನದಿ ಸೇರಿದರೆ ಒಂದು ಐವತ್ತು ಸಾವಿರ ಟ್ರಕ್ನಷ್ಟು ಸೋಪ್ ಅವತ್ತು ಒಂದೇ ದಿನ ನೀರಿನಲ್ಲಿ ಕರಗುತ್ತೆ ಅಂದಾಜಾಗಿ. ಜೊತೆಗೆ ಅಲ್ಲಿ ಸೇರುವಂಥ ಪ್ಲಾಸ್ಟಿಕ್ಕಿನ ಸಂಖ್ಯೆ ನೀವು ಲೆಕ್ಕ ಹಾಕಿದರೆ ಒಂದು ಲಕ್ಷ ಗಾಡಿಯಷ್ಟು ಪ್ಲಾಸ್ಟಿಕ್ ಅವತ್ತು ಜಲಮೂಲಗಳಿಗೆ ತೀರ್ಥಕ್ಷೇತ್ರಗಳ ಮುಖಾಂತರ ತೀರ್ತದೆ. ಇದರಿಂದ ಅಲ್ಲಿ ಏನು ತೊಂದರೆ ಆಗ್ತಾಯಿದೆ ಅಂದರೆ, ಒಂದು ಜಲಚರಗಳಿಗೆ ವಿಷಪ್ರಾಶನವಾಗಿ ಅವಕ್ಕೆ ಜೀವಕ್ಕೆ ಅಪಾಯ ಆದರೆ ಆ ಜಲಮೂಲಗಳ ನೀರು ಮತ್ತು ಪ್ಲಾಸ್ಟಿಕ್ನಿಂದ ಹಾನಿಯಾಗುವಂಥ ಅಪಾಯ ಇದೆ. ಜೊತೆಗೆ ಆ ನೀರು ವಿಷಮಯ ಆಗಿರೋ ನೀರನ್ನು ನಾವು ಬೆಳೆಗಳಿಗೂ ಬಳಸ್ತೇವೆ ಮತ್ತು ನಮ್ಮ ದಿನಬಳಕೆಗೂ ಬಳಸ್ತೇವೆ, ಕುಡಿಲಿಕ್ಕೂ ಬಳಸ್ತೇವೆ. ಇದರಿಂದ ಜಲಚರಗಳಿಗೆ ಪ್ರಾಣಿ ಹಾನಿ ಆದರೆ ಮಗ ಮನುಷ್ಯರಿಗೆ ರೋಗ ರುಜಿನಗಳೆಲ್ಲ ಬರ್ತಾ ಇರೋದು ಇದರಿಂದ. ಅದಕ್ಕಾಗಿ ನಾಡಿನ ಜನರಿಗೆ ಈ ವಿಷಮುಕ್ತ ಪುಣ್ಯ ಸ್ನಾನ ಅಭಿಯಾನದ ಮುಖಾಂತರ ಜನಜಾಗೃತಿಯನ್ನು ಮೂಡಿಸ್ಬೇಕು. ಜನರಿಗೆ ಇದರಿಂದ ಏನು ಪರಿವರ್ತನೆ ಬರ್ತದೆ ಅಂದ್ರೆ, ವಿಷಮುಕ್ತ ಪುಣ್ಯ ಸ್ನಾನ ಅಂದ್ರೆ ಏನು ಅನ್ನುವಂಥ ಒಂದು ಶಬ್ದ ಅವ್ರ ಕಿವಿಗೆ ಕಣ್ಣಿಗೆ ಬಂದಾಗ ನಾವು ಆ ತೀರ್ಥಕ್ಷೇತ್ರಗಳ ದಂಡಿಗೆ ಹೋಗಿ ಏನು ಜಾಗೃತಿ ಮೂಡಿಸ್ತೀವಿ. ಹತ್ತಾರು ಸಾವಿರ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗಿ ಆ ಕಾರ್ಯಕರ್ತರ ಮುಖಾಂತರ ಅಲ್ಲಿ ನಾವು ಭಿತ್ತಿಪತ್ರ ಪ್ರದರ್ಶನ ಮಾಡ್ತೀವಿ. ಜೊತೆಗೆ ಆ ಜನರಿಗೆ ನಾವು ಕಡ್ಲಿ ಹಿಟ್ಟನ್ನು ಉಚಿತವಾಗಿ ಕೊಟ್ಟು ಸ್ನಾನ ಮಾಡ್ಲಿಕ್ಕೆ ಹೇಳ್ತೀವಿ. ಇದರಿಂದ ಏನಾಗ್ತದೆ ಅಂದ್ರೆ, ಹೌದಲ್ಲ ನಾವು ಇವತ್ತು ಸ್ನಾನ ಇಲ್ಲಿ ಮಾಡಬಾರ್ದು ಅನ್ನುವಂಥ ಜಾಗೃತಿ ಒಬ್ಬರಿಂದ ಸಾವಿರ ಮಂದಿಗೆ, ಸಾವಿರದಿಂದ ಕೋಟ್ಯಾಂತರ ಜನರಿಗೆ ಇದಾಗ್ತದೆ. ಇದನ್ನ ಇನ್ನೊಂದು ನಾಲ್ಕೈದು ವರ್ಷ ಮಾಡಿಬಿಟ್ರೆ ಇನ್ನು ಕರ್ನಾಟಕದಲ್ಲಿ ತೀರ್ಥಕ್ಷೇತ್ರಕ್ಕೆ ಹೋಗೋ ಜನ ಏನು ತಿಳ್ಕೊತಾರಂದ್ರೆ, ಇಲ್ಲ ನದಿಗಳ ಸ್ನಾನಕ್ಕೆ ಹೋಗ್ಬೇಕಾದ್ರೆ ನಾವು ಸೋಪು ಶಾಂಪು ಒಯ್ಲೇಬಾರ್ದು ಅನ್ನುವಂಥ ಮಟ್ಟಕ್ಕೆ ಬರಬೇಕು ಅಂತೇಳಿ ಈ ಅಭಿಯಾನವನ್ನು ನಾವು ಚಾಲೂ ಮಾಡಿದ್ದೇವೆ.
ಈ ಈ ವರ್ಷ ಎಷ್ಟು ಮಾಡ್ಕೊಂಡ್ರಿ, ಎಷ್ಟು ಪ್ಲಾನಿಂಗ್ ಹಾಕೊಂಡಿರಿ?
ಈ ವರ್ಷ ನಾವು ನಾಡಿನ ಎಲ್ಲ ತೀರ್ಥಕ್ಷೇತ್ರಗಳಿಗೆ ತೆರಳ್ತಾ ಇದ್ದೇವೆ. ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನಾಡಿನ ಜನರಿಗೆ ಮತ್ತು ಸೇವಾ ಸಂಸ್ಥೆಗಳಿಗೆ ಒಂದು ವಿನಂತಿಯನ್ನು ಮಾಡ್ತೇನೆ. ಏನಂದರೆ, ಬರ್ತಕ್ಕಂಥ ಈ ಮಕರ ಸಂಕ್ರಮಣದಂದು ನಿಮ್ಮ ನಿಮ್ಮ ಹತ್ತಿರದ ತೀರ್ಥಕ್ಷೇತ್ರಗಳಲ್ಲಿ ವಿಷಮುಕ್ತ ಪುಣ್ಯ ಸ್ನಾನ ಅಭಿಯಾನ ಮಾಡಲಿಕ್ಕೆ ಯಾವುದಾದ್ರೂ ಸೇವಾ ಸಂಸ್ಥೆಗಳಲ್ಲಿ ಸ್ಥಳೀಯ ಸಂಸ್ಥೆಗಳಿದ್ದವರು ಕಡ್ಲಿ ಹಿಟ್ಟನ್ನು ಉಚಿತವಾಗಿ ಹಂಚಲು ಮುಂದೆ ಬಂದರೆ varadashri foundation ವತಿಯಿಂದ ನಿಮಗೆ ಎಷ್ಟು ಸಾವಿರ ಬೇಕೋ ಅಷ್ಟು ಸಾವಿರ ಕಡ್ಲಿ ಹಿಟ್ಟಿನ ಪ್ಯಾಕೆಟ್ಗಳನ್ನು ಉಚಿತವಾಗಿ ಕಳಿಸ್ಕೊಡ್ತೇವೆ. ಜೊತೆಗೆ ಅವರಿಗೆ ಭಿತ್ತಿ ಪತ್ರಗಳಲ್ಲಿ ಪ್ರದರ್ಶನ ಜಾಗೃತಿ ಪತ್ರಗಳನ್ನು ಕೊಡ್ತೇವೆ. ಎದೆ ಮೇಲೆ ಹಾಕೊಳ್ಳೋಕೆ ಐಡೆಂಟಿ ಕಾರ್ಡ್ ಕೊಡ್ತೇವೆ. ಒಂದು ನಾವು ಬ್ಯಾನರ್ನ ಮಾಡಿಸ್ಕೊಡ್ತೇವೆ. ಅಲ್ಲಿ ಅನೌನ್ಸ್ ಮಾಡಲಿಕ್ಕೆ ಮೈಕ್ ಸಹಿತ ಉಚಿತವಾಗಿ ಕೊಡ್ತೀವಿ ಆ ಸೇವಾ ಸಂಸ್ಥೆಗಳಿಗೆ. ಹಂಗಾಗಿ ನೀವೆಲ್ಲರೂ ಮಾಧ್ಯಮದವರು ಇದನ್ನು ನಾಡಿನ ಜನತೆಗೆ ಮುಟ್ಟಿಸಿ ಸೇವಾ ಸಂಸ್ಥೆಗಳೆಲ್ಲರೂ ನಮ್ಮ ಜೈ ಕೈ ಜೊತೆ ನಮ್ಮ ಜೊತೆ ಕೈ ಜೋಡಿಸಿದ್ದೇ ಕರೆ. ಆದರೆ ನಾವು ನಾಡಿನ ಎಲ್ಲ ತೀರ್ಥಕ್ಷೇತ್ರಗಳಿಗೆ ಎಷ್ಟು ಬೇಕೋ ಅಷ್ಟು ಕಡ್ಲಿ ಹಿಟ್ಟು ಕೊಡಲಿಕ್ಕೆ ವರದಶ್ರೀ ಫೌಂಡೇಶನ್ನಿಂದ ನಾವು ತಯಾರಿದ್ದೇವೆ ಅಂತ ಈ ಮುಖಾಂತರ ವಿನಂತಿ ಮಾಡ್ತೀವಿ.
ಅಂದ್ರೆ ನಿರಂತರ ಅಂದ್ರೆ ಸರ್
ಆ ಹಳ್ಳಿ ಹಳ್ಳಿಯ ಜನ ತಾವು ಅವತ್ತು ತೀರ್ಥಕ್ಷೇತ್ರಗಳ ಸ್ನಾನಕ್ಕೆ ಹೊಂಟಾಗ ಮನೆಯಿಂದನೇ ಕಡ್ಲಿ ಹಿಟ್ಟನ್ನು ತಗೊಂಡು ಹೋಗಿ ತೀರ್ಥಕ್ಷೇತ್ರ ಸ್ನಾನ ಮಾಡ್ರಿ. ಮಕರ ಸಂಕ್ರಮಣದ ಒಂದಿನಾದ್ರೂ ನಿಮ್ಮ ಮನೆಯೊಳಗೆ ಸೋಪು ಶಾಂಪು ಬಿಟ್ಟು ಅವತ್ತು ನಿಮ್ಮ ಬಚ್ಚಲಾನು ಕೂಡ ವಿಷಮುಕ್ತ ಮಾಡ್ರಿ ಅಂತ ನಾನು ವಿನಂತಿ ಮಾಡ್ಕೋತೀವಿ ವರದಶ್ರೀ ಫೌಂಡೇಶನ್ ವತಿಯಿಂದ.
ಈ ಈ ಈ ಅಭಿಯಾನ ನಿರಂತರವಾಗಿರುತ್ತೆ.
ಈ ಅಭಿಯಾನ ಈಗಾಗಲೇ ಮೂರು ವರ್ಷ ಆಗಿದೆ. ಇನ್ನೂ ಇದು ನಿರಂತರವಾಗಿ ಮುಂದುವರಿತದೆ. ಎಲ್ಲಿವರೆಗೂ ಮುಂದುವರಿತದೆ ಅಂದ್ರೆ ಪ್ರತಿ ಮನುಷ್ಯನಿಗೂ ಪ್ರತಿ ಮನೆಗೂ ಈ ವಿಷಯ ಮುಟ್ಟಿ ವಿಷಮುಕ್ತ ಪುಣ್ಯ ಸ್ನಾನ ಅನ್ನುವಂಥದ್ದು ಒಂದು ಬದಲಾವಣೆ ತರುವಂತಹ ಕೆಲಸ ಆಗಬೇಕು. ಅಲ್ಲಿವರೆಗೂ ಇದನ್ನು ಮುಂದುವರಿಸ್ತೇವೆ.
Yes sir, thank you.